Hi hello boss, welcome back to my YouTube channel. ನಾನೀಗ ಬಂದಿರೋದು ನುಗ್ಗೇಹಳ್ಳಿಲಿರುವ ಪಂಚಲಿಂಗ ದೇವಸ್ಥಾನಕ್ಕೆ. ಇದು ಬಂದ್ಬಿಟ್ಟು ಐದು ಲಿಂಗಗಳಿವೆ, ಸಬ್ ಸಪರೇಟ್ ಆಗಿ ದೇವಸ್ಥಾನ. ನುಗ್ಗೇಹಳ್ಳಿಲಿ ಮಾತ್ರ ಇರೋದು ಈ ದೇವಸ್ಥಾನ. ಐದು ಲಿಂಗ ಇರುವ ದೇವಸ್ಥಾನ ಅಂತ ಪ್ರಸಿದ್ಧಿಯಾಗಿದೆ ಇಲ್ಲಿ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ ತಿಳಿಸ್ಕೊಡ್ತೀನಿ ಬಾಸು. ಹಾಗೆ ತುಂಬಾ ವಿಶೇಷವಾಗಿದೆ ಈ ದೇವಸ್ಥಾನ. ಮತ್ತೆ ಬ- ಬನ್ನಿ ತೋರಿಸ್ತೀನಿ, ಕ್ಯಾಮರಾ ಬೇಯ್ತೀರಿ ಒಬ್ಬೇ ಇರೋದು. ಬನ್ನಿ ಹಂಗೆ ತಿಳಿಸ್ಕೊಡ್ತೀನಿ ಯಾವ ರೀತಿ ಇದೆ ಅಂತ. ಶುರು ಮಾಡೋಣ. ಚಿರತೆನೂ ಐತೆ ಅಂತ ಹೇಳ್ತಾರೆ ಇಲ್ಲಿ ಎಲ್ಲಾರು. ನೋಡೋದ ಬಲ್ಲಿ ಏನೈತೆ ಅಂತ. ಹಂಗೆ ದೇವಸ್ಥಾನ ಯಾವ ರೀತಿ ಇದೆ ಅಂತ ತಿಳಿಸ್ಕೊಡ್ತೀನಿ. ಸೂಪರ್ ಆಗಿದೆ ಮಾತ್ರ, ಅಮೇಸಿಂಗ್ ಆಗಿದೆ ದೇವಸ್ಥಾನ. ಬಲಿ ಹೋಗೋದಾ? ಬಸ್ಸು ನುಗ್ಗೇಳಿಲಿ ಪಂಚಲಿಂಗೇಶ್ವರ ಇರೋದು ಯಾರಿಗೂ ಗೊತ್ತಿಲ್ಲ ಅಷ್ಟಾಗಿ. ಯಾವ ಬರೋ ಟೂರಿಸ್ಟ್ಗಳಿಗೆ ಮತ್ತೆ ನುಗ್ಗೇಳಿಲಿ ಹಲ ಹಲವಾರು ಜನಗಳಿಗೆ ದೇವಸ್ಥಾನ ಗೊತ್ತಿಲ್ಲ ಎಲ್ಲೆಲ್ಲ ಇದೆ ಅಂತ. ಪಂಚಲಿಂಗ ನೆಲೆಸಿರೋದೇ ಗೊತ್ತಿಲ್ಲ ಇದುವರೆಗೂ. ಬಲ್ಲಿ ಯಾವ್ಯಾವ ಇದೆ ದೇವಸ್ಥಾನ ಇದೆ ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಈಗ ಸ್ಟಾರ್ಟಿಂಗು ಫ್ರೆಶ್ ದೇವಸ್ಥಾನ ನುಗ್ಗೇಳಿಲೇ ಫ್ರೆಶ್ ದೇವಸ್ಥಾನ. ನುಗ್ಗೇಳಿ ಮೇನ್ ಹೆಸರು ಬಂದ್ಬಿಟ್ಟು ವಿಜಯ ಸೋಮನಾಥಪುರ. ಅಲ್ಲಿ ಸ್ಟಾರ್ಟಿಂಗ್ ದೇವ ಹೆಸರು ಆಗಿದ್ದು ದೇವಸ್ಥಾನದ್ದು ಅಂದ್ರೆ ಸೋಮನಾಥೇಶ್ವರ ಅಂತ ದೇವ ಹೆಸರು ಆಗಿದ್ದು ದೇವಸ್ಥಾನದ್ದು. ಸೋಮನಾಥೇಶ್ವರ ದೇವಸ್ಥಾನ ಅಂತ ಬಂದಿದ್ರಿಂದನೇ ವಿಜಯ ಸೋಮನಾಥಪುರ ಅಂತ ನುಗ್ಗೇಳಿಗೆ ಬಂದಿದ್ದು. ಸೆಕೆಂಡ್ ದೇವಸ್ಥಾನ ಬಂದ್ಬಿಟ್ಟು ಸದಾಶಿವ ಸ್ವಾಮಿ ಅಂತ ದೇವಸ್ಥಾನ ಸೆಕೆಂಡ್ ದೇವಸ್ಥಾನ. ಮೂರನೇ ದೇವಸ್ಥಾನ ಬಂದ್ಬಿಟ್ಟು ಚಂದ್ರಮೌಳೇಶ್ವರ ದೇವಸ್ಥಾನ. ನಾಲ್ಕನೇ ದೇವಸ್ಥಾನ ಬಂದ್ಬಿಟ್ಟು ಜೈಗುಂಡೇಶ್ವರ ಮತ್ತೆ ಮಳೆಮಲ್ಲೇಶ್ವರ ಸ್ವಾಮಿ ಅಂತ. ನಾಲ್ಕನೇ ದೇವಸ್ಥಾನ ಮಳೆಮಲ್ಲೇಶ್ವರ, ಐದನೇ ದೇವಸ್ಥಾನ ಜೈಗುಂಡೇಶ್ವರ ದೇವ ದೇವಸ್ಥಾನ ಅಂತ. ಬಲಿ ಫುಲ್ ಎಕ್ಸ್ಪ್ಲೈನ್ ಮಾಡ್ತೀನಿ ಎಲ್ಲಾ ದೇವಸ್ಥಾನ ಬಗ್ಗೆ, ಸಬ್ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನುಗ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಕನ್ನಡ ಯೂಟ್ಯೂಬರ್ಸ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೂ ಚೆನ್ನಾಗಿ ವಿಡಿಯೋ ಮಾಡ್ತೀನಿ, ನುಗ್ಗೇಳಿ ಬಗ್ಗೆ ಫುಲ್ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋ ಶುರು ಮಾಡೋಣ.
ಬಸ್ ಇದೆ ನೋಡಿ ದೇವಸ್ಥಾನ. ದೇವಸ್ಥಾನ ಸುತ್ತಮುತ್ತ ಈ ರೀತಿ ಇದೆ. ದೇವಸ್ಥಾನ ತುಂಬಾ ಸೂಪರ್ ಆಗಿದೆ, ಆದ್ರೆ ಇಂಪ್ರೂವ್ ಮಾಡಿಲ್ಲ ದೇವಸ್ಥಾನ ಅಷ್ಟೇ. ಸಖತ್ತಾಗಿದೆ ದೇವಸ್ಥಾನ ಮಾತ್ರ. ನಮ್ ನುಗ್ಗೇಳಿರೋದು ಪಂಚಲಿಂಗೇಶ್ವರ ನೆಲೆಸಿರೋದು ನಮ್ಗೆ ಹೆಮ್ಮೆ ಅಂತ ತಿರು ತರುತ್ತೆ. ಆದ್ರೆ ಇನ್ನು ತುಂಬಾ ಇಂಪ್ರೂವ್ ಮಾಡಿದ್ರೆ ಇದನ್ನ ಇನ್ನೂ ಸೂಪರ್ ಆಗಿ ಬರುತ್ತೆ ದೇವಸ್ಥಾನ ಮಾತ್ರ. ಟೂರಿಸ್ಟ್ ಪ್ಲೇಸ್ ಆಗುತ್ತಿದ್ದು. ಆದ್ರೆ ಯಾವುದೇ ರೀತಿ ಇಂಪ್ರೂವ್ ಮಾಡಕ್ಕೆ ನೋಡಲ್ಲ ಇಲ್ಲಿ. ಅದೊಂದು ಮೇನ್ ಕಾರಣ. ಯಾರು ಈ ದೇವಸ್ಥಾನ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ. ತುಂಬಾ ಸೂಪರ್ ಆಗಿದೆ ದೇವಸ್ಥಾನ. ಇಲ್ಲಿ ತೋರಿಸಿ ನೋಡುಗರು, ಇದೇ ದೇವಸ್ಥಾನ. ದೇವಸ್ಥಾನ ಡೈಲಿ ಓಪನ್ ಆಗಲ್ಲ, ವಾರದಲ್ಲಿ ಒಂದ್ ದಿವಸ ಮಾತ್ರ ಓಪನ್ ಆಗುತ್ತೆ. ಅದು ಅವರೇ ಓಪನ್ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ. ಈಗ ಎಲ್ಲ ಮಾಡ್ಸಿರೋದು ನೋಡಿ. ಮ್ಯಾಗಡೆ ಶಿವ ಇದೆ. ತುಂಬಾ ಹಳೆ ದೇವಸ್ಥಾನ ಅನ್ಸುತ್ತೆ. ಇಲ್ಲಿ ನೋಡಿ, ಇವೆಲ್ಲ ನೋಡಿದ್ರೆ ಹಳೆ ದೇವಸ್ಥಾನ ಅನ್ಸುತ್ತೆ. ಮೊದ್ಲು ಇದ್ರಲ್ಲೇ ಇದ್ದಿದ್ದು ದೇವ್ರು. ನೋಡಿ, ಮೊದ್ಲು ಇದ್ರಲ್ಲೇ ಇದ್ದಿದ್ದು ದೇವ್ರು, ಈಗ ಅಲ್ಲಿ ಶಿಫ್ಟ್ ಆಗಿರೋದು ಅನ್ಸುತ್ತೆ. ಬಸ್ ಇನ್ನೊಂದು ಮೇನ್ ವಿಚಾರ ಅಂತ ಇಲ್ಲಿ ನೋಡಿ, ಈ ದೇವಸ್ಥಾನ ತೋರಿಸ್ತೀನಲ್ಲ, ನನ್ನ ಹಿಂದೆ ಕಾಣಿಸ್ತಿತ್ತಲ್ಲ, ಆ ದೇವಸ್ಥಾನದಲ್ಲಿ ಒಂದು ವಿಗ್ರಹ ಇದೆ, ಕರಿ ತೋರಿಸ್ತೀನಿ. ಆ ವಿಗ್ರಹ ಕೆಳಗಡೆ ಒ- ಒಳಗಡೆ ಏನಿದೆ ಅಂತ ಗೊತ್ತಿಲ್ಲ, ಆದ್ರೆ ಹೋಗಕ್ ತುಂಬಾ ಭಯ ಆಗುತ್ತೆ. ಯಾರು ಇದುವರೆಗೂ ಚೆಕ್ ಮಾಡಿಲ್ಲ ಅದನ್ನ. ನೋಡಿ ತೋರಿಸ್ತೀನಿ. ನೋಡಿ ಬಸ್ಸು ಅಲ್ಲೇ ಇದೆ ನೋಡಿ, ಕಾಣಿಸ್ತಿತ್ತಾ? ಹಾವಿನ ಇದ್ರ ಕೆಳಗಡೆ ಇದೆ ಚಿಕ್ಕದಾಗಿ. ಇದು ಹಳೆ ದೇವಸ್ಥಾನ ಅನ್ಸುತ್ತೆ ಮೋಸ್ಟ್ಲಿ. ಐದು ಸರ್ಪದ ಎಡೆ ಇದೆ. ಇದು ಹಳೆ ದೇವಸ್ಥಾನ ಅನ್ಸುತ್ತೆ ಮೋಸ್ಟ್ಲಿ. ಐದು ಸರ್ಪದ ಎಡೆ ಇದೆ. ಇಲ್ಲಿ ಹೆದರಿಕೆ ಐತಿದೆ, ಆದ್ರೂ ಬಂದು ವಿಡಿಯೋ ಮಾಡ್ಕೊಂಡು ಹೋಗ್ತಿದ್ದೀನಿ.
ಶಾಸನ ಇದೆ ಇದಕ್ಕೆ, ಶಾಸನನು ಬರ್ದವ್ರು ನೋಡಿ ಇದ್ರಲ್ಲಿ. ಹಳೆ ಕಾಲದ ದೇವಸ್ಥಾನ ಅನ್ಸುತ್ತೆ ಗುರು ಇದು. ನೋಡಿ, ಇದು ಯಾವ್ದೋ ದೇವಸ್ಥಾನ, ದೇವ್ರಿನ ಪಾದ ಇದೆ. ಮೋಸ್ಟ್ಲಿ ಇದು ಇದ್ರದ್ದು ಇರ್ಬೋದು ಗುರು, ಋಷಿ ಮುನಿ ವಾಸ ಆಗಿದೆ ಅಂತಾರಲ್ಲ ಅವ್ರದ್ದು ಇರ್ಬೋದು ಮೋಸ್ಟ್ಲಿ. ನನಗೂ ಕರೆಕ್ಟಾಗಿ ಗೊತ್ತಿಲ್ಲ ಇದ್ರ ಬಗ್ಗೆ. ನೋಡಿ, ಇದುವರೆಗೂ ಈ ದೇವಸ್ಥಾನ ಯಾರು ಎಕ್ಸ್ಪ್ಲೋರೇ ಮಾಡಿಲ್ಲ. ಮೊದಲನೇದಾಗಿ ನಾನೇ ಈ ದೇವಸ್ಥಾನನ ಎಕ್ಸ್ಪ್ಲೋರ್ ಮಾಡ್ತಿರೋದು. ನೋಡಿ, ಅಲ್ಲೊಂದು ಕಾಣಿಸ್ತಿದೆಯಲ್ಲ ದೇವಸ್ಥಾನ, ಅದು ಮಳೆ ಮಲ್ಲೇಶ್ವರ ದೇವಸ್ಥಾನ, ಚಿಕ್ಕ ಗುಡ್ಡ ಅಂತ ಹೇಳ್ತಾರೆ ಅದನ್ನ. ಬಸ್ಸು ಸುತ್ತಮುತ್ತ ಸೂಪರ್ ಆಗಿದೆ, ಒಳ್ಳೆ ಗಾಳಿ ವಾತಾವರಣ ಸೂಪರ್ ಆಗಿದೆ. ಇಲ್ಲೊಂದು ನದಿ ಇದೆ ಅಂತ ಹೇಳ್ದೆ, ಒಂದು ಚಿಕ್ಕ ಕೊಳ ತರ ಇದೆ. ಅಲ್ಲಿ ಮುನ್ನೂರ ಅರವತ್ತು ದಿನ ನೀರಿರುತ್ತೆ, ಮುನ್ನೂರ ಅರವತ್ತು ದಿನ ನೀರಿರುತ್ತೆ ಅಂತ ಹೇಳ್ತಾರೆ. ಬಲಿ ಹತ್ರ ಚೆಕ್ ಮಾಡ್ಕೊ ಬರೋದ ಇಲ್ಲ ಇಲ್ಲ ಸುಮ್ಮನೆ ಹೇಳ್ತಾರ ಅಂತ ನೋಡ್ದ. ಹಂಗೆ ಇದು ಹಳೆ ಬಸವಣ್ಣ ಸುತ್ತಮುತ್ತ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಬೆಟ್ಟ ಸುತ್ತಮುತ್ತ ಫುಲ್ ಗಾಳಿ ಹೊಡಿತಿದೆ. ಇಲ್ಲಿ ನೋಡಿ, ಇಲ್ಲಿ ಇದ್ಯಾವ್ದೋ ಗೊತ್ತಿಲ್ಲ, ಇದು ಈಗ ನೀರ್ ತುಂಬ್ಕೊಂಡಿರೋದು ಗುರು. ಬಲ್ಲಿ ನಾನ್ ತೋರಿಸಕ್ ಹೋಯ್ತಿರೋದು ಇನ್ನೊಂದು ಚಿಕ್ಕ ಕೊಳ ಇದ್ದಂಗಿದೆ, ಅದ್ ತೋರಿಸ್ತೀನಿ ಬಲ್ಲಿ. ನೋಡ್ಗುರು, ಹೆವಿ ಗಾಳಿ ಹೊಡಿತಿದೆ, ಒಸಿ ಗಾಳಿ ಎಲ್ಲ ಮಾತ್ರ. ಗಾಳಿ ಮಳೆ ಮಳೆಗೇನೋ ಒಸಿ ಗಾಳಿ ಹೊಡಿತಲ್ಲ, ಸೂಪರ್ ಆಗಿದೆ ಮಾತ್ರ. ಸುತ್ತಮುತ್ತ ನೋಡ್ತಿದ್ದೀರಾ ನೋಡಿ ಯಾವ ರೀತಿ ಇದೆ ಅಂತ. ಹೇಳಿದ್ ಇದೇ ತರ ನಾನು ನೋಡಿ, ಮುನ್ನೂರ ಅರವತ್ತೈದು ದಿವಸನೂ ಆಳ ಇದಿರ್ತದೆ ನೀರು, ಆಳ ಇದೆ, ಸಖತ್ತು ಆಳ ಇದೆ ಅಂತ ಹೇಳ್ತಾರೆ ಎಲ್ಲಾರು. ಇದು ಕುಡಿಯೋ ನೀರು, ಮುಂಚೆ ಕುಡಿಯೋ ನೀರಾಗಿತ್ತು, ಈಗೆಲ್ಲ ತುಂಬಾ ಗಲೀಜ್ ಮಾಡ್ಬಿಟ್ಟಿದ್ದಾರೆ ನೋಡಿ. ಮುನ್ನೂರ ಅರವತ್ತೈದು ದಿವಸನೂ ನೀರು ಇರುತ್ತೆ ಅಂದ್ರೆ ನೀವೇ ಊಹೆ ಮಾಡ್ಕೊಳ್ಳಿ ಬಂಡೆ ಮೇಲೆ. ನೋಡ್ಬಿಡ್ಬಾ ಮುನ್ನೂರ ಅರವತ್ತೈದು ದಿವಸ ಅಂದ್ರೆ ಕಮ್ಮಿ ಆಯ್ತಾ ಗುರು, ಒಂದ್ ವರ್ಷ ಪೂರ್ತಿ ನೀರು ಇರುತ್ತೆ. ಬಿಸಿ ಆಗ್ಬಿಟ್ಟೈತೆ ಗುರು ಫುಲ್ಲು. ತಣ್ಣಗೈತೆ.
ಹೆವಿ ತಣ್ಣಗ್ ನೀರ್ ಐತಿ ತೋರಿಸ್ತೀನಿ ನೋಡಿ. ಹೆವಿ ನೀರ್ ತಣ್ಣಗೈತೆ. ಕುಡಿಯೋಕೆ ಫಸ್ಟ್ ಯೂಸ್ ಆಯ್ತಿತ್ತು ಈ ನೀರು ಅಂತ ಹೇಳ್ತಾರೆ. ಈಗ ಸಂಪೂರ್ಣ ಹಾಳಾಗೋಗಿದೆ ನೀರಿದು, ಕುಡಿಯೋಕ್ಕಾಗಲ್ಲ. ಮೊದ್ಲು ಫುಲ್ಲು ಪ್ಯೂರ್ ನೀರ್ ಇದು ಗುರು, ಹಂಡ್ರೆಡ್ ಪರ್ಸೆಂಟ್ ಕುಡಿಯೋಕ್ ಮಾತ್ರ ಇಲ್ಲಿಂದಾನೇ ಬರೋದು. ಕೆಳಗಡೆಯಿಂದ ಮ್ಯಾಗಡೆಯಿಂದ ಇಲ್ಲಿ ನೀರ್ ತಗೊಂಡೋಗ್ ಬರೋರು ಇಲ್ಲಿನ ಸುತ್ತಮುತ್ತ ಜನಗಳು. ಆದ್ರೆ ಈಗ ಎಷ್ಟು ಫುಲ್ ಕೆಮಿಕಲ್ ಆಗಿದೆ ಅಂದ್ರೆ ಇಲ್ಲಿ ಬಂದು ಇಲ್ಲಿ ಬರೋ ಟೂರಿಸಂ ಎಲ್ಲ ಸ್ಟಾರ್ಟಿಂಗ್ ಎಲ್ಲ ಬರ್ತಿದ್ರಲ್ಲ, ಇಲ್ಲಿ ನೋಡಿ ಯಾವ ರೀತಿ ಹಾಳ್ ಮಾಡಿ ಹಾಳ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಬಂದವರೆಲ್ಲ ಹಣಕ್ಕೆ ಜಾಸ್ತಿ ನೋಡ್ತಾರೆ ಇದನ್ನ. ಮೇಲೆ ಯಾವ ರೀತಿ ಏನೇನೋ ಕೆತ್ತಿದ್ದಾರೆ ಅಂತ ನೋಡಿ. ನೋಡಿ ಬಿ ಎಸ್ ಅಂತೆ ಅದಂತೆ. ಅಲ್ಲಿ ಮುಂದೆ ತೋರಿಸ್ತೀನಿ ಬನ್ನಿ ಯಾವ ರೀತಿ ಹಾಳು ಮಾಡಿದ್ದಾರೆ ನೋಡಿ. ಅವ್ರ ಕೈಲಿ ಉಳ್ಕೊಳಕ್ಕಾದ್ರೂ ಆಗಲ್ಲ, ಈ ತರ ಹಾಳು ಮಾಡಕ್ ಮಾತ್ರ. ನೋಡಿ ನೋಡಿ ಯಾವ ರೀತಿ ಕೆತ್ತೋಗಿದಾರೆ ನೋಡಿ ಫ್ರೆಂಡ್ಸ್. ಹಾಳ್ ಮಾಡಾಕ್ತಾರಂತೆ, ಆಗಲ್ಲ ಅಂದ್ರೆ ಏನು ಮಾಡಕ್ ಹೋಗ್ಬಾರ್ದು, ಹಾಳ್ ಮಾತ್ರ ಮಾಡ್ಬಾರ್ದು. ಬನ್ನಿ ಸುಮ್ನೆ ಚೆಕ್ ಮಾಡ್ಕೊಂಡು ಹೋದಾಗ ಗುಹೆನ, ಗುಹೆ ಯಾವ ರೀತಿ ಇದೆ ಅಂತ ಪಾರ್ಟ್ ಒನ್ ಅಲ್ಲಿ ಮಾಡಿದ್ದೀನಿ ನೋಡಿ. ಪಾರ್ಟ್ ಅತಿ ಶೀಘ್ರದಲ್ಲಿ ತಗೊಬರ್ತೀನಿ, ಆದ್ರೆ ಹೋಗಕ್ಕೆ ಸ್ವಲ್ಪ ಟೈಮ್ ಸಿಗ್ತಲ್ಲ. ಫುಲ್ ಟಾರ್ಚ್ ಪ್ರಿಪೇರ್ ಪ್ರಿಪೇರ್ ಆಗೋಗ್ಬೇಕು ಅದ್ರೊಳಗೆ. ಬಲ್ಲಿ ಅದೊಂದು ದೇವಸ್ಥಾನ, ಅದೊಂದು ಇದನ್ನ ತೋರ್ಸೋಯ್ತೀನಿ. ಹಂಗೆ ಅಲ್ಲಿ ಪಕ್ಕದಲ್ಲಿ ಒಂದ್ ಸ್ವಲ್ಪ ಹಳೆ ಕಾಲದ ಒಂದು ಗುರು ಒಂಥರ ಚಿಕ್ಕ ದೇವಸ್ಥಾನ ತರ ಇದೆ, ಅದನ್ನು ತೋರಿಸ್ತೀನಿ ಬಲ್ಲಿ. ಫುಲ್ಲು ಚಿಕ್ಕದು ಹಳೇ ಕಾಲದ ಗುರು, ಎಷ್ಟು ವರ್ಷದ ಗೊತ್ತಿಲ್ಲ ಅದು, ಅದನ್ನು ತೋರಿಸ್ತೀನಿ ಹಳೆ ಕಾಲದ್ದು. ಸ್ಟಾರ್ಟಿಂಗ್ ಈಗ ನೋಡಿ ಅಲ್ಲಿ ತೋರಿಸ್ತೀನಿ. ಗುರು ಬಾ ಗುರು ಹೋಗೋದ ಗುರು, ಇಲ್ಲಿ ಏನಾದ್ರು ಐತಾ ಅಂತ ಹಿಂಗ್ ಕಾಣಿಸ್ತೈತಾ? ಕಲ್ ಮೇಲೆ ಬೆಳೆದಿರೋದಕ್ಕೆ ಕಲ್ಲತ್ತ ಗಿಡ ಅಂತ ಹೆಸರು ಕೊಟ್ಟವ್ರೆ.
ಗುರು ಹೇಳಿದ್ನಲ್ಲ ಹಳೆ ಕಾಲದ್ದು ಅಂತ ಇದೆಯಾ ನೋಡಿ, ಒಳಗಡೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ನೋಡ್ಕೊಳ್ಳಿ. ಇಲ್ಲಿ ಗಂಟನೆ ಬಂದಿದ್ದೀನಿ ಗುರು, ಹೆವಿ ರಿಸ್ಕ್ ಇದೆ ಇದು. ಒಳಗಡೆ ಹೋಗಕ್ಕಾಗಲ್ಲ ಇವಾಗ ಗುರು, ಹೆವಿ ರಿಸ್ಕಲ್ಲಿ ವಿಡಿಯೋ ಮಾಡ್ತಿದ್ದೀನಿ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೋಡಿ ಇದೆಯಾ ಫುಲ್ ಕಂಪ್ಲೀಟ್ ಆಗಿ ಮ್ಯಾಗಡೆ ಫುಲ್ ಕಂಪ್ಲೀಟ್ ಆಗಿ ಮುಚ್ಚೋಗಿದೆ ನೋಡಿ. ನೋಡಿ ಯಾಕೋ ಭಯ ಆಗ್ತಿದೆ. ಕಂಪ್ಲೀಟ್ ಆಗಿ ಮುಚ್ಚೋಗಿದೆ ಗುರು ಮ್ಯಾಗಡೆ ಫುಲ್ಲು ಗುಹೆ ಸಮೇತ ಕಂಪ್ಲೀಟ್ ಆಗಿ ಮುಚ್ಚೋಗಿದೆ. ಯಾರು ಇಲ್ಲಿ ಯಾರು ಕೇರೆ ಮಾಡಲ್ಲ. ಇಲ್ಲಿ ಫುಲ್ಲು ಫುಲ್ಲು ಟೂರಿಸಂ ಪ್ಲೇಸ್ ತರ ಮಾಡ್ಬೋದು ಇಲ್ಲಿ ಗುರು ಮಾಡಿದ್ರೆ. ಆದ್ರೆ ಯಾರು ಇಂಟ್ರೆಸ್ಟ್ ತೋರ್ಸಲ್ಲ ಇಲ್ಲಿ ಮಾಡಕ್ಕೆ. ಸೂಪರ್ ಆಗಿದೆ ಮಾತ್ರ. ಹಳೆ ಕಾಲದ್ದು ಫುಲ್ ಮುಚ್ಚೋಗ್ಬಿಟ್ಟಿದೆ, ತೋರ್ಸಿದ್ನಲ್ಲ ಅದನ್ನ. ಒಳಗಡೆ ದೇವ್ರೈತೆ ಏನೋ ಗೊತ್ತಿಲ್ಲ, ಫುಲ್ ಕಂಪ್ಲೀಟ್ ಆಗಿ ಮುಚ್ಚೋಗಿದೆ. ಒಳಗಡೆ ಹೋಗಕ್ಕಾಗಲ್ಲ. ಹೋಗ್ಬೋದು ವಿಡಿಯೋ ಪಾರ್ಟ್ ಒನ್ ಅಲ್ಲಿ ಮಾಡಿರೋದ್ರಲ್ಲಿ, ಈಗ ಹೋಗೋದ್ ಕಷ್ಟನೇ. ಇದೇ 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 ಜೈಗುಂಡೇಶ್ವರ ದೇವಸ್ಥಾನ. ನೇಮೇ ಮರ್ತೋಗುತ್ತೆ ಗುರು, ಶಿವನ್ ದೇವಸ್ಥಾನ ಬಿಡಿ, ಸೂಪರ್ ಆಗಿದೆ. ಅದ್ರ ನೋಡಿ ಲಾಸ್ಟ್ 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 ನೋಡ್ಕೊಬಿಡಿ ದೇವಸ್ಥಾನ. ನೋಡ್ಗುರು ಇದೇ ಗುಹೆ. ಗುಹೆ ತಕ್ಕೆ ಬಂದಿದ್ದೀನಿ, ಒಳಗಡೆ ಹೋಗಕ್ಕಾಗಲ್ಲ. ಇಲ್ಲ ಸಿನ್ನಾನೆ ಹೋಗ್ಬೇಕು, ಇಳಿದ್ರೆ ಇಲ್ಲ ಸಿನ್ನಾನೆ ಇಳಿಬೇಕು. ಬನ್ನಿ ತೋರಿಸ್ತೀನಿ ಗುಹೆ. ನೋಡ್ಗುರು ಇದೇ ಗುಹೆ. ಪಾರ್ಟ್ ಒನ್ ಅಲ್ಲಿ ತೋರಿಸಿದೀನಿ ನೋಡಿ. ಬನ್ನಿ ಸಾಕು ಗುರು. ನುಗ್ಗೇಳಿಲಿ ಯಾವ್ಯಾವ ದೇವಸ್ಥಾನ ಇದೆ ಹಳೆ ಕಾಲದ್ದು ಮತ್ತೆ ಎಲ್ಲಾ ದೇವಸ್ಥಾನ ಬಗ್ಗೆ ಎಕ್ಸ್ಪ್ಲೈನ್ ಕೊಡ್ತೀನಿ. ಹಂಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ. ಬಸ್ಸು ಹೆವಿ ಮಳೆ ಬರೋ ರೀತಿ ಇದೆ, ಹೆವಿ ಗಾಳಿ ಬೀಸ್ತಾ ಇದೆ ಮಾತ್ರ. ವಾಯ್ಸು ಕ್ಲಿಯರ್ ಆಗಿ ಕೇಳಿಸ್ತಾರ ಅನ್ಕೊಂತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ದೇವಸ್ಥಾನ ಎಲ್ಲ ಮಾಡ್ತೀನಿ. ಮತ್ತೆ ಈಗ ಮಾಡಿರೋ ದೇವಸ್ಥಾನನ ಫುಲ್ ವಾಚ್ ಮಾಡಿ, ಮತ್ತೆ ಲೈಕ್ ಮತ್ತೆ ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಸದಾಶಿವ ಸ್ವಾಮಿ ದೇವಸ್ಥಾನ ಮಾಡ್ಕೊಂಡ್ ಮಾಡ್ಬೇಕು, ದೇವಸ್ಥಾನದ ವಿಡಿಯೋ ಮಾಡ್ಬೇಕು, ಫುಲ್ ಎಕ್ಸ್ಪ್ಲೈನ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ವಿಡಿಯೋನ ಫುಲ್ ಎಂಟು ಗಂಟೆ ನೋಡಿ. ನನಗೂ ಇಲ್ಲಿ ಗಂಟ ಬಂದು ವಿಡಿಯೋ ಮಾಡಿದ್ಕೆ ಫುಲ್ ಇದಾಯ್ತದೆ, ಇನ್ಸ್ಪಿರೇಷನ್ ಆಯ್ತದೆ. ನನ್ನ ಚಾನಲ್ ಯಾರು ಸ್ಟಾರ್ಟಿಂಗ್ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಷ್ಟು ಕ್ಲೋಸ್ ಮಾಡ್ತೀನಿ. ಬಾಯ್ ಬಾಯ್ ಬಾಯ್. ಬಸ್ಸು ಕನ್ನಡ ಯೂಟ್ಯೂಬರ್ಸ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್.